ನಮಸ್ಕಾರ ವೀಕ್ಷಕರೇ, J E E main two thousand twenty five ಪರೀಕ್ಷೆಯ ಫಲಿತಾಂಶ ಪ್ರಕಟ ಆಗಿದೆ. ಹಲವಾರು ವಿದ್ಯಾಸಂಸ್ಥೆಗಳು ಉತ್ತಮವಾದ ಫಲಿತಾಂಶವನ್ನು ದಾಖಲು ಮಾಡಿಕೊಂಡಿದೆ. ಹಾಗೆಯೇ ಪುತ್ತೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವಂತಹ ಅಂಬಿಕಾ ವಿದ್ಯಾಸಂಸ್ಥೆ ಕೂಡ ಈ ಬಾರಿ ಉತ್ತಮವಾದ ಫಲಿತಾಂಶವನ್ನು ದಾಖಲು ಮಾಡಿಕೊಂಡಿದೆ. ಇಪ್ಪತ್ತಾರಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ನೈಂಟಿ ಪರ್ಸೆಂಟೇಜ್ಗಿಂತಲೂ ಅಧಿಕ ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಅಂಬಿಕಾ ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳಿಗೆ, ಅದರ ಜೊತೆಗೆ ಪೋಷಕರಿಗೆ ಭರವಸೆಯ ಕೇಂದ್ರ ಬಿಂದುವಾಗಿ ಗುರುತಿಸಿಕೊಂಡಿದೆ. ಜೆಇಇ ಮೇನ್ನಲ್ಲಿ ಪಡ್ಕೊಂಡಿರೋ ಜೆಇಇ ಮೇನ್ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮವಾದ ಅಂಕಗಳನ್ನು ದಾಖಲು ಮಾಡಿಕೊಂಡಿದ್ದಾರೆ. ಹಾಗಾಗಿ ವಿದ್ಯಾರ್ಥಿಗಳ ಜೊತೆ ಮಾತನಾಡಬೇಕು, ಪರೀಕ್ಷೆ ಯಾವ ರೀತಿಯಾಗಿತ್ತು, ಪರೀಕ್ಷೆಯ ತಯಾರಿಗಳು ಯಾವ ರೀತಿಯಾಗಿತ್ತು, ಈಗ ಯಾವ ರೀತಿಯಾದಂತಹ ಸಂಭ್ರಮ ಇದೆ, ಇವೆಲ್ಲವನ್ನ ಕೂಡ ಕೇಳ್ಕೊಂಡು ಬರೋಣ ಬನ್ನಿ. ಜೆಇಇ ಮೇನ್ ಪರೀಕ್ಷೆಯಲ್ಲಿ ನೈಂಟಿ ನೈನ್ ಪರ್ಸೆಂಟೇಜ್ ಅನ್ನ ಪಡ್ಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನ ಬಂದಿರುವಂತಹ ಭುವನ್ ರೈ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್, ತುಂಬಾನೇ ಖುಷಿ ಆಗ್ತಾ ಇದೆ ಅಲ್ವಾ? ಓಕೆ, ಏನು ಹೇಳ್ತೀರಾ ಈ ಹೊತ್ತಿಗೆ, ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ. ಅಂದರೆ ನಾನು ಪಟ್ಟ ಕಷ್ಟಕ್ಕೆ ನನಗೆ ಫಲ ಸಿಕ್ಕಿದೆ.
ಹ್ಮ್
ಮತ್ತು ಕಾಲೇಜ್ದವರು ಸಹ ತುಂಬ ಸಪೋರ್ಟ್ ಮಾಡಿ ಓವರಾಲ್ ನಾನು ಗೆದ್ದಿದ್ದೀನಿ, ನನ್ನ ಫ್ಯಾಮಿಲಿ ಗೆದ್ದಿದೆ, ಕಾಲೇಜ್ ಗೆದ್ದಿದೆ.
ಹ್ಮ್ ಹೇಗಿತ್ತು ಎಕ್ಸಾಮ್?
ಎಕ್ಸಾಮ್ ಓಕೆ, ಅಂದರೆ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಕಮ್ಮಿ ಮಾರ್ಕ್ ಬಂದಿದೆ, ಅದೇ ಸ್ವಲ್ಪ ಬೇಜಾರಿದೆ.
ಹ್ಮ್ ಹ್ಮ್ ಓಕೆ, ತಯಾರಿ ಎಲ್ಲ ಯಾವ ರೀತಿಯಾಗಿ ಮಾಡ್ತಾ ಇದ್ರಿ?
ಓಕೆ, ಫಸ್ಟ್ ಇಯರಲ್ಲಿ ಅಷ್ಟು ಇದಾಗಲಿಲ್ಲ, ಸ ಹಾಫ್ ನಂತರ ಅಂದರೆ ಪ್ರಿಪ್ರೇಷನ್ ಕರೆಕ್ಟಾಗಿ ಸ್ಟಾರ್ಟ್ ಮಾಡಿ ಸೆಕೆಂಡ್ ಇಯರಲ್ಲಿ ಮತ್ತೆ ಫುಲ್ ಫೋಕಸ್ ಆಗಿ ಮಾಡಿ ಈ ರಿಸಲ್ಟ್ ಬಂದಿದೆ.
ಹ್ಮ್ ಓಕೆ ಅಮ್ಮ, ನೀವೇನು ಹೇಳ್ತೀರಾ?
ನಾನು ಇಲ್ಲಿಯ ಲೆಕ್ಚರ್ನವರಿಗೆ ಇದು ತುಂಬ ಧನ್ಯವಾದ ಹೇಳ್ತೇನೆ. ಎಂಥ ಒಂದು ಪ್ರಾಬ್ಲಮ್ ಇದ್ದರೂ ಅವರು ವಾಟ್ಸಪ್ಪಲ್ಲಿ ಇದು ಆವಾಗಲೇ ಅವರಿಗೆ ರೆಸ್ಪಾನ್ಸ್ ಎಲ್ಲ ಕೊಟ್ಟು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಅಂತ ಹೇಳ್ತೇನೆ ಅಷ್ಟೇ.
ಹ್ಮ್ ಓಕೆ, ಅಮ್ಮನೇ ಇಷ್ಟೇ ಹೇಳ್ತಾ ಇದ್ದಾರೆ ನಿಮ್ಮ ಟೀಚರ್ಸ್ ಬಗ್ಗೆ, ನೀವು ಏನು ಹೇಳ್ತೀರಾ?
ಎಸ್, ತುಂಬ ಹೆಲ್ಪ್ ಮಾಡಿದ್ದಾರೆ, ಅಂದರೆ ಸಪೋರ್ಟ್ ಎಲ್ಲ ಮಾಡಿ ಅಂದರೆ ಈ ಲೆವೆಲ್ಗೆ ಎತ್ತಿಸಿದ್ದಾರೆ ನನ್ನನ್ನು.
ಹ್ಮ್ ಹ್ಮ್ ಓಕೆ, ಇಲ್ಲಿನ ಎಜುಕೇಷನ್ ಸಿಸ್ಟಮ್ ಬಗ್ಗೆ ಹೇಳೋದಾದ್ರೆ?
ಸೊ ಅವರಿಗೆ ನಾನು thanks ಅಂತ ಹೇಳ್ತೇನೆ. ಸಿಸ್ಟಮ್ ಎಸ್ ಗುಡ್ ಉಂಟು, ಇಲ್ಲದಿದ್ದರೆ ರಿಸಲ್ಟ್ ಬರ್ತಿರಲಿಲ್ಲ.
ಹೌದು. ಹಾಂ
ಸೊ ಅದೇ ಎಕ್ಸಾಂಪಲ್.
ಹ್ಮ್ okay, thank you thank you.
ಎಸ್, ಅಷ್ಟೇ.
Ninety eight percentage ಪಡ್ಕೊಂಡಿರುವಂಥ ತೇಜಸ್ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ, ಕಂಗ್ರಾಟ್ಸ್.
ನಮಸ್ತೆ, Thank you.
ಎಷ್ಟು ಖುಷಿಯಲ್ಲಿದ್ದೀರಾ?
ತುಂಬ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಎಷ್ಟು ಬರುತ್ತೆ ಅಂತ?
ಇಲ್ಲ,
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಷ್ಟು ಎಕ್ಸ್ಪೆಕ್ಟೇಷನ್ ಇತ್ತು ನಿಮ್ಮದು?
ನೈಂಟಿ ಸೆವೆನ್ ಆ ರೇಂಜ್ ಅಷ್ಟೇ.
ಹ್ಞೂ ಹ್ಞೂ ಓಕೆ, ಎಷ್ಟು ಖುಷಿ ಇದೆ?
ತುಂಬ.
ತುಂಬ ಖುಷಿ ಇದೆ. ಓಕೆ, ನೀವು ಯಾವ ರೀತಿಯಾಗಿ ತಯಾರಿ ಎಲ್ಲ ಮಾಡ್ತಾ ಇದ್ರಿ, ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳಿದಾಗ?
ಕ್ಲಾಸ್ ನೋಟ್ಸ್ ಮತ್ತು ಸ್ವಲ್ಪ ಆನ್ಲೈನ್ ಕೋಚಿಂಗ್ ತಗೊಳ್ತಿದ್ದೆ.
ಹ್ಞೂ ಓಕೆ, ಪೇರೆಂಟ್ಸ್ ಎಲ್ಲ ಏನು ಹೇಳಿದರು? ಒಳ್ಳೆ ಮಾರ್ಕ್ ಬಂದಿದೆ ಅಲ್ವಾ?
ಕಂಗ್ರ್ಯಾಟ್ಸ್ ಅಂತ ಹೇಳಿದ್ರು. ಹಾಂ, ಹ್ಞೂ, ಎಸ್.
ಹಾಂ, ಖುಷಿ ಪಟ್ಟರು ಅವರು ಕೂಡ. ಹ್ಞೂ ಓಕೆ, ಇಲ್ಲಿನ ಎಜುಕೇಷನ್ ಬಗ್ಗೆ ಹಾಗೆಯೇ ಟೀಚರ್ಸ್ ಸಪೋರ್ಟ್ ಅದ್ರ ಬಗ್ಗೆ ಹೇಳೋದಾದರೆ?
ತುಂಬ ಒಳ್ಳೆ ಫೈನ್ ಸ್ಟ್ರಕ್ಚರ್ ಉಂಟು ಮತ್ತು ಸಪೋರ್ಟ್ ಮಾಡ್ತಾರೆ ಕೇಳಿದ್ದಕ್ಕೆಲ್ಲ.
ಹ್ಞೂ
ಎಸ್.
ಓಕೆ, ಏನು ಡ್ರೀಮ್ ಇದೆ?
ಡ್ರೀಮ್ ಆ್ಯಕ್ಚುಲಿ ನಾನು main focus NEET, so just ಒಮ್ಮೆ ಪ್ರಾಕ್ಟೀಸ್ ಅಥವಾ ಎಕ್ಸ್ಪೀರಿಯನ್ಸಿಗೋಸ್ಕರ ಜೆ ಇ ಬರೆದದ್ದು.
ಹ್ಞೂ ಹ್ಞೂ
ಹಾಗೆ ಬಂತು ಒಳ್ಳೆ ಸ್ಕೋರ್,
ಹ್ಞೂ ಓಕೆ, ಎಕ್ಸಾಮ್ ಎಲ್ಲ ಹೇಗಿತ್ತು?
ತೊಂದರೆ ಇಲ್ಲ, ಎಕ್ಸ್ಪೆಕ್ಟೆಡ್.
ತೊಂದರೆ ಇಲ್ಲ. ಹ್ಞೂ okay, thank you. Satyaprasad Naik ಅವರಿದ್ದಾರೆ, ಇವರು ನೈಂಟಿ ಏಯ್ಟ್ ಪರ್ಸೆಂಟೇಜನ್ನು ಪಡ್ಕೊಂಡಿರುವಂಥದ್ದು, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
ಓಕೆ, ನಿಮ್ಮ ಮುಖದಲ್ಲೇ ಕಾಣಿಸ್ತಾ ಇದೆ ಖುಷಿ, ತುಂಬಾ ಖುಷಿಯಲ್ಲಿದ್ದಾರೆ. ಎಕ್ಸ್ಪೆಕ್ಟ್ ಮಾಡಿದ್ರಾ ಇಷ್ಟೊಂದು ಪರ್ಸೆಂಟೇಜ್ ಬರುತ್ತೆ ಅಂತ?
ಇಲ್ಲ, ನನಗೆ ತುಂಬ ಖುಷಿ ಆಯಿತು. ಈಗ ನೈಂಟಿ ಏಯ್ಟ್ ಬಂದಿದೆ.
ಇನ್ನೂ ಒಳ್ಳೆ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಹ್ಞೂ ಹೇಗಿತ್ತು ಎಕ್ಸಾಮ್ ಎಲ್ಲ?
ಎಕ್ಸಾಮ್ ಟಫ್ ಇತ್ತು ಸಹ, ಈಸಿ ಸಹ ಇತ್ತು, ಹೇಳಲಿಕ್ಕೆ ಆಗೋದಿಲ್ಲ, ಮಾಡರೇಟ್ ಇತ್ತು. ಸೊ ನಾನು ತುಂಬ ಒಳ್ಳೆ ಮಾಡಿದ್ದೇನೆ. ಈಗ ನೈಂಟಿ ಏಯ್ಟ್ ಬಂದಿದೆ. ಕಾಲೇಜವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಲಾಸ್ಟಿಗೆಲ್ಲ ಮಾಕ್ ಟೆಸ್ಟ್ ಆಗಿ ತುಂಬ ಹೆಲ್ಪ್ ಆಯಿತು. ಮಾಕ್ ಟೆಸ್ಟಿಂದ ಎಲ್ಲ ಸ್ಕೋರ್ ಇಂಪ್ರೂವ್ ಮಾಡಲಿಕ್ಕಾಯಿತು, ಮಿಸ್ಟೇಕ್ಸ್ ಅನಲೈಸ್ ಮಾಡಲಿಕ್ಕಾಯಿತು. ಹಾಗೆ ಟೀಚರ್ಸ್ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮಿಸ್ಟೇಕ್ಸ್ ಇದ್ದರೆ ಅವ್ರು ಹೇಳಿಕೊಟ್ಟಿದ್ದಾರೆ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು ರಾತ್ರಿ ಸಹ ರಿಪ್ಲೈ ಕೊಟ್ಟು ಆನ್ಸರ್ ಹೇಳುವವರು ಸರ್ ಇದ್ದಾರೆ ನಮ್ಮದು.
ಹ್ಞೂ ಪೇರೆಂಟ್ಸ್ ಸಪೋರ್ಟ್ ಎಷ್ಟಿತ್ತು?
ಪೇರೆಂಟ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ರಾತ್ರಿ ಓದ್ತಿರುವಾಗ ಸಹ ಅಪ್ಪ ಬಂದು ಸಾಕು ಮಲಗು, ಇನ್ನು ಜಾಸ್ತಿ ಓದಬೇಡ ಓದಬೇಡ ಅಂತ ಸಹ ಹೇಳಿದ್ದಾರೆ. ಬಟ್ ನಾನು ರಾತ್ರಿ ತುಂಬ ಓದ್ತಿದ್ದೆ. ಹಾಗೆ ಪೇರೆಂಟ್ಸ್ ಅವ್ರಿಗೆ ನಾನು ಲೈಟ್ ಆನ್ ಮಾಡಿ ಮಲಗ್ತಿದ್ದೆ, ಸೊ ಅವರಿಗೆ ಪ್ರಾಬ್ಲಮ್ ಆಗ್ತಿತ್ತು ಅಲ್ಲಿ. ಆದರೂ ಅವರು ಅದನ್ನು ಬೇರ್ ಮಾಡಿ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ ಓಕೆ, ಏನು ಡ್ರೀಮ್ ಇದೆ ನಿಮಗೆ, ಏನಾಗಬೇಕು ಅಂತ?
ಈಗ ಡ್ರೀಮ್ ಈಗ ನನಗೆ ಒಂದು ಒಳ್ಳೆ ಕಾಲೇಜ್ ಸಿಕ್ಕಿ ಒಳ್ಳೆ ಕೆಲಸ ಅಥವಾ ಏನಾದರೂ ಲೈಫಲ್ಲಿ ಏನಾದರೂ ಒಳ್ಳೆ ಮಾಡಬೇಕಂತ ಈಗ ಏಮ್.
ಹ್ಞೂ ಓಕೆ, ಯಾವ ಕಾಲೇಜ್ ಅಂತ ಏನಾದರೂ ಸೆಲೆಕ್ಟ್ ಏನಾದರೂ ಮಾಡ್ಕೊಂಡಿದ್ದೀರಾ ಮುಂದೆ?
ಹಾಂ, ಸೆಲೆಕ್ಟ್ ಅಂತ ಈಗ ಆಗಲಿಲ್ಲ, ಯಾವುದು ಒಳ್ಳೆ ಮಾರ್ಕ್ಸ್ ತೆಗೆದು ಬೆಸ್ಟ್ ಕಾಲೇಜಿಗೆ ಸೇರಬೇಕಂತ ಮನಸ್ಸು.
ಹ್ಞೂ ಓಕೆ, ಇಷ್ಟು ಒಳ್ಳೆ ಅಂಕಗಳನ್ನು ಪಡ್ಕೊಂಡಿದ್ದೀರಲ್ಲ, ಹಾಗೆ ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಕಿವಿ ಮಾತು ಕೊಡುವಂಥದ್ದು, ಎಕ್ಸಾಮ್ಗೆ ಯಾವ ರೀತಿಯಾಗಿ ತಯಾರಾಗಬೇಕು ಅದರ ಬಗ್ಗೆ ಏನಾದರೂ ಹೇಳೋದಾದ್ರೆ?
ನಿಮ್ಮ ಟೀಚರ್ಸನ್ನು ಫಾಲೋ ಮಾಡಿ, ಟೀಚರ್ಸ್ ಹೇಳಿದ ಮಾತನ್ನು ಎಕ್ಸಾಕ್ಟ್ ಅದೇ ದಾರಿಯಲ್ಲಿ ಹೋಗಿ ಸಕ್ಸಸ್ ನಿಮಗೆ ಸಿಗ್ತದೆ.
ಓಕೆ, thank ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಲಕ್ಷ್ಮಿ.
ಓಕೆ, ಎಷ್ಟು ಖುಷಿಯಲ್ಲಿದ್ದೀರಾ? ಮಗನಿಗೆ ಒಳ್ಳೆ ಅಂಕ ಬಂದಿದೆ.
ತುಂಬ ಖುಷಿ ಆಗ್ತಾ ಇದೆ. ಹೇಳಿದರೆ ಹಾರ್ಡ್ ವರ್ಕ್ ಮಾಡಿದ್ದಾನೆ ಅವನು, ಹಾಗೆ ನಾವು ಸಪೋರ್ಟ್ ಸಹ ಮಾಡಿದ್ದೇವೆ ಅವನಿಗೆ. ಅದೇ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ತೆಗಿತಾನೆ ಹೇಳು, ನೈಂಟಿ ಫೈವ್ ನೈಂಟಿ ಸಿಕ್ಸ್ ತೆಗಿತಾನೆ ಹೇಳಿ ಗ್ರಹಿಸಿದ್ದು. ಅದೇ ನೈಂಟಿ ಏಯ್ಟ್ ತೆಗೆದು ಅವನು ಪ್ರೂವ್ ಮಾಡಿದ ಒಳ್ಳೆ ಇದೇಳಿ. ಮತ್ತು ಕಾಲೇಜಿಗೆ ನಾನು ತುಂಬ thanks ಹೇಳ್ತೇನೆ. ಅವರು ತುಂಬ ಅಧ್ಯಾಪಕರೆಲ್ಲ ಅವನಿಗೆ ಸಪೋರ್ಟ್ ಕೊಟ್ಟಿದ್ದಾರೆ. ರಜೆ ಮಾ ರಜೆ ಮಾಡ್ತಿದ್ದ ಮಧ್ಯದಲ್ಲಿ, ಅವರೇನು ಹೇಳಲಿಲ್ಲ, ಸಪೋರ್ಟ್ ಮಾಡಿದ್ದಾರೆ, ಮಾಡು ಕಲಿ ಹೇಳಿ. ಮತ್ತು ಎಲ್ಲ ವಿಷಯದಲ್ಲಿ ಅವರು ನನ್ನ ಮಗನನ್ನು ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಡೌಟ್ ಇರಲಿ, ಏನಾದರೂ ಮಾನಸಿಕವಾಗಿ ಒಂದೊಂದು ಸಲ ಓದಿ ಓದಿ ಕುಗ್ಗಿರ್ತಾ ಕುಗ್ಗಿ ಹೋಗ್ತಾರೆ ಮಕ್ಕಳು. ಆ ಟೈಮಲ್ಲೂ ಅವರಿಗೆ ಧೈರ್ಯ ಎಲ್ಲ ಹೇಳಿ ಒಳ್ಳೆಯದಾಗ್ತದೆ, ಎಂಥ ಟೆನ್ಷನ್ ಮಾಡಬೇಡಿ, ಹಾಗೆಲ್ಲ ತುಂಬ ಸಮಾಧಾನ ಹೇಳಿ ಸೊ ಮಾನಸಿಕವಾಗಿ ಸಹ ಸ್ವಲ್ಪ ಸಪೋರ್ಟ್ ಬೇಕಾಗ್ತದೆ ಮಕ್ಕಳಿಗೆ ಓದುವ ಟೈಮಲ್ಲಿ. ಅದೆಲ್ಲ ಮಾಡಿದ್ದಾರೆ ಕಾಲೇಜಿನವರು. ನಾನು ಧನ್ಯವಾದ ಹೇಳ್ತೇನೆ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕರಿಗೂ.
ಹ್ಞೂ ಓಕೆ, ಮಗನ ಬಗ್ಗೆ ಏನು ಕನಸಿದೆ?
ಮಗ ನನಗೆ ಫಸ್ಟ್ ಖುಷಿಯಾಗುವುದು ಎಂತ ಹೇಳಿದರೆ, ಅವನದು ಅಂಬಿಕಾ ಕಾಲೇಜಿಗೆ ಹಾಕಿದ ಮೇಲೆ ಅವನಿಗೊಂದು ಏಮ್ ಥರ ಬಂತು. ಅವರು ಎಂಥ ಜಾದು ಮಾಡಿದ್ದಾರೆ ಹೇಳಿ ಗೊತ್ತಿಲ್ಲ. ಫಸ್ಟಿಗೆ ಅವನಿಗೆ ಒಂದು ಕಾಲೇಜಿಗೆ ಸೇರಿದ ನಂತರ ಅವನಿಗೆ ಒಂದು ಕಲಿಬೇಕು, ನಾನೇ ಅವರ ಮಕ್ಕಳಿಗೆ ಯಾವಾಗಲೂ ಅವರಿಗೆ ಅವರಾಗಿಯೇ ಬರಬೇಕು, ಓದಬೇಕು ಹೇಳಿ ನಾವು ಒತ್ತಾಯ ಮಾಡಿದ್ರೆಲ್ಲ ಆಗುವುದಿಲ್ಲ, ಅವರಿಗಾಗಿಯೇ ಬರಬೇಕು, ನಾನು ಓದಬೇಕು, ಒಳ್ಳೆಯ ಅಂಕ ತೆಗಿಬೇಕು, ಒಂದು ಒಳ್ಳೆಯ ಭವಿಷ್ಯ ಆಗಬೇಕು ಹೇಳಿ. ಆ ಬೇಸನ್ನು ಅಂಬಿಕಾ ಕಾಲೇಜಿನವರು ನನ್ನ ಮಗನ ಮನಸ್ಸಿಗೆ ಹಾಕಿದ್ದಾರೆ.
ಒಳ್ಳೆಯ ಇದರಲ್ಲಿ ಹೋಗಬೇಕು ಅಂತೇಳಿ. ಅದನ್ನೇ ಅದೇ ಅವನು ಬೆಳೆಸ್ತಾ ಬಂದ. ಹಾಗೆ ಇವತ್ತಿನ ಸಕ್ಸಸ್ ಅವನಿಗೆ ಅದರಿಂದಲೇ ಆದದ್ದು ಹೇಳಿ ನಾನು ಹೇಳಲಿಕ್ಕೆ ತುಂಬ ಖುಷಿ ಪಡ್ತೇನೆ. ಅಂಬಿಕಾ ಕಾಲೇಜಿನವರಿಗೆ ತುಂಬ thanks. ನನಗೆ ಧನ್ಯತಾ ಭಾವತೆ ಭಾವನೆ ಬರ್ತದೀಗ ಅಂಬಿಕಾಕ್ಕೆ ಹಾಕಿ ಒಳ್ಳೆಯದಾಗಿದೆ ನನ್ನ ಮಗನಿಗೆ, ಇನ್ನು ಒಳ್ಳೆಯದಾಗ್ತದೆ, ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಹೇಳಿ ಮುಂದಿನ ಮಾರ್ಗದರ್ಶನವನ್ನು ಕೊಡ್ತಾರೆ. ನಟ್ಟೋಜ ಸರಿಗೆಲ್ಲರಿಗೆ ನಾನು ಧನ್ಯವಾದ ತಿಳಿಸ್ತೇನೆ.
ನೈಂಟಿ ಸೆವೆನ್ ಪರ್ಸೆಂಟೇಜ್ ಪಡ್ಕೊಂಡಿರುವಂಥ ಆದಿತ್ಯ ಅವರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ, ಎಷ್ಟು ಖುಷಿಯಲ್ಲಿದ್ದೀರಾ?
ನಮಸ್ತೆ. ತುಂಬ ಖುಷಿ ಆಗ್ತಿದೆ.
ತುಂಬ ಖುಷಿ. ನಿಮ್ಮೂರು?
ಕಡೇಶ್ವಾಲ್ಯ.
ಕಡೇಶ್ ವಲಯದವರು.
ಹ್ಞೂ
ಓಕೆ, ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ನೈಂಟಿ ಸೆವೆನ್ ಬರ್ಬೋದು ಅಂತ?
ಹ್ಞೂ ಅಂದರೆ ಎಕ್ಸ್ಪೆಕ್ಟೇಷನ್ ಇತ್ತು.
ಎಕ್ಸ್ಪೆಕ್ಟೇಷನ್ ಇತ್ತು. ಓಕೆ, ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳಿದಾಗ ತಯಾರಿಗೆಲ್ಲ ಯಾವ ರೀತಿಯಾಗಿ ಮಾಡ್ಕೊಳ್ತಾ ಇದ್ರಿ?
ಅಂದರೆ ಕಾಲೇಜಿನವರು ಸಹ ಮಾಕ್ ಎಲ್ಲ ಕೊಡ್ತಿದ್ದರು. ಸೊ ಅದರಿಂದ ತುಂಬ ಅನಲೈಸ್ ಮಾಡಿ ಇಂಪ್ರೂವ್ ಮಾಡಲಿಕ್ಕೆ ಆಯಿತು. ಮತ್ತು ಎಲ್ಲ ಟೀಚರ್ಸ್ ಸಹ ಸಪೋರ್ಟಿವ್ ಆಗಿದ್ದರು, ಪೇರೆಂಟ್ಸ್ ಸಹ. ಸೊ ಎಲ್ಲರು ಸಹ ಸಪೋರ್ಟ್ ಮಾಡ್ತಿದ್ದರು.
ಹ್ಞೂ ಓಕೆ, ಪೇರೆಂಟ್ಸ್ಗೆ ಗೊತ್ತಾಗಿದಾ ನೈಂಟಿ ಸೆವೆನ್ ಬಂದಿದೆ ಅಂತ? ಏನು ಹೇಳಿದ್ರು ಅವರು? ಮಾತಾಡಿದ್ರಾ ಹೇಗೆ?
ಹಾಂ, ಕಂಗ್ರ್ಯಾಟ್ಸ್ ಹೇಳಿದರು. ಹ್ಞೂ ಹಾಂ.
ಹ್ಞೂ, ಖುಷಿ ಆಯಿತು ಅವ್ರಿಗೂ. ಓಕೆ, ಮುಂದೆ ಏನಾಗಬೇಕು ಅನ್ನುವಂಥ ಕನಸಿದೆ ನಿಮಗೆ, ಡ್ರೀಮ್?
ಇಂಜಿನಿಯರ್ ಆಗಬೇಕು ಅಂತ, Software engineer.
ಹ್ಞೂ, ಇಂಜಿನಿಯರ್ ಆಗಿ. ಹ್ಞೂ ಓಕೆ, ಇಲ್ಲಿನ ಟೀಚರ್ಸ್ಗಳ ಸಪೋರ್ಟ್ ಯಾವ ರೀತಿಯಾಗಿದೆ?
ತುಂಬ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ ಸಹ. ಲೈಕ್ ಎಲ್ಲ ಡೌಟನ್ನು ಸಾಲ್ವ್ ಮಾಡ್ತಾ ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದಾರೆ ಟೀಚರ್.
ಹ್ಞೂ, ಪೇರೆಂಟ್ಸ್ ಬಗ್ಗೆ ಹೇಳೋದಾದರೆ ಅವರ ಸಪೋರ್ಟ್ ಹೇಗಿತ್ತು?
ಅವರು ಸಹ ತುಂಬ ಚೆಂದ, ಲೈಕ್ ಎಲ್ಲ ಇದರಲ್ಲೂ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ okay, all the best. J E E main ಪರೀಕ್ಷೆಯಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಪಡ್ಕೊಂಡಿರುವಂಥ ಆರ್ಯನ್ ಅಯ್ಯಪ್ಪ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ, first of all congrats.
ನಮಸ್ತೆ, thank you.
Okay, ಎಷ್ಟು ಖುಷಿಯಲ್ಲಿದ್ದೀರಾ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ?
ನನಗೆ ಈಗ ಸಿಕ್ಕಿದ ಪರ್ಸೆಂಟೇಜಲ್ಲಿ ತುಂಬ ಖುಷಿಯಾಗಿದ್ದೇನೆ.
ಹಾಂ
ನೆಕ್ಸ್ಟ್ ಶಿಫ್ಟ್ ನಾನು ಅಟೆಂಡ್ ಮಾಡ್ತಿದ್ದೆ ಅಂತಿದ್ದೀನಿ. ಅದರಲ್ಲಿ ನನಗೆ ಜಾಸ್ತಿ ಸಿಗು ಸಿಗ್ತದೆ ಅಂತ ಒಂದು ಹೋಪ್ಸ್ ಉಂಟು.
ಹ್ಞೂ ಓಕೆ, ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳಿದಾಗ ತಯಾರಿಗೆಲ್ಲ ಯಾವ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀರಿ?
ಎಕ್ಸಾಮ್ ಹತ್ರ ಬರುವಾಗ ನಾನು ಮೇಯ್ನಾಗಿ ಫಾರ್ಮುಲಾಸ್ನ ಜಾಸ್ತಿ ಓದ್ಕೊಂಡಿರ್ತಿದ್ದೆ.
ಹಾಂ
ಎಕ್ಸಾಮ್ ಹತ್ರ ಬರುವಾಗ ಅಂದರೆ ಕಂಪೇರೇಟಿವ್ಲಿ ಜಾಸ್ತಿ ಟೈಮ್ ಬುಕ್ಸಲ್ಲಿ ಸ್ಪೆಂಡ್ ಮಾಡ್ತಿದ್ದೆ, ನಿದ್ದೆ ಕಡಿಮೆ ಮಾಡ್ತಿದ್ದೆ, ರಾತ್ರಿ ಜಾಸ್ತಿ ನಿದ್ದೆ ಕಟ್ಕೊಂಡು ಹೋಗ್ ಓದ್ತಿದ್ದೆ.
ಹ್ಞೂ ಓಕೆ, ನೈಂಟಿ ಸೆವೆನ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರ ನೀವು?
ಹಾಂ, ಅಂದರೆ ಎಕ್ಸ್ಪೆಕ್ಟೇಷನ್ ಇತ್ತು ಸ್ವಲ್ಪ.
ಹ್ಞೂ ಓಕೆ, ಪೇರೆಂಟ್ಸ್ ಕಡೆಯಿಂದ ಯಾವ ರೀತಿಯಾಗಿ ಸಪೋರ್ಟ್ ಇತ್ತು, ಏನು ಹೇಳಿದ್ರು?
ಪೇರೆಂಟ್ಸ್ ಅಂದರೆ ಆ್ಯಕ್ಚುಲಿ ನನ್ನ ನಿಜವಾದ ಗೋಲ್ ನೀಟ್, ನಾನು ಜೆ ಅಂತ ಒಂದು ಪ್ರಾಕ್ಟೀಸ್ ಅಂತ ಬರ್ದಿದ್ದು. ಪೇರೆಂಟ್ಸ್ ಸೈಡಲ್ಲಿ ಫುಲ್ ಸಪೋರ್ಟ್ ಇತ್ತು ನನಗೆ. ನನಗೀಗ ನೈಂಟಿ ಸಿಕ್ಸ್ ಪಾಯಿಂಟ್ ಏಯ್ಟ್ ಬಂದಿದ್ದು ಅವರಿಗೆ ತುಂಬ ಖುಷಿ ಉಂಟು.
ಹ್ಞೂ ಓಕೆ, ಅಂಬಿಕಾದ ಬಗ್ಗೆ ಏನು ಹೇಳ್ತೀರಾ, ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿದ್ದಾರೆ ಅಂತ?
ಅಂಬಿಕಾದಲ್ಲಿ ಅಂದರೆ ಈಗ ಮಾ ಜೆ ಮೇನ್ ಮಾಕ್ ಅಂತ ಪ್ರಿಪೇರ್ ಮಾಡ್ತಾರೆ, ಅದರಲ್ಲಿ ಒಳ್ಳೆ ಕ್ವಶನ್ಸ್ ಎಲ್ಲ ಇರುತ್ತೆ, ಅದನ್ನು ಅಟೆಂಡ್ ಮಾಡುವಾಗ ಒಂದು preparation, next J E E mains preparation ಒಳ್ಳೆಯ ಇದರಲ್ಲಿ ಉಂಟು.
ಹ್ಮ್ ಓಕೆ, ಮುಂದೆ ಡ್ರೀಮ್ ಏನಿದೆ?
ನಂದು ಡ್ರೀಮ್ ಡಾಕ್ಟ್ರ್.
ಡಾಕ್ಟರ್ ಆಗಬೇಕು ಅನ್ನುವಂಥದ್ದು. ಓಕೆ, ಮತ್ತೊಮ್ಮೆ congrats. Thank you, thank you. Vaishakh ಅವರಿದ್ದಾರೆ. ಇವರು ಜೆಇಇ ಮೇನ್ ಪರೀಕ್ಷೆಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟೇಜ್ ಅನ್ನು ಪಡ್ಕೊಂಡಿದ್ದಾರೆ. ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
First of all congrats.
ಹಾಂ, thank you so much.
Okay, ಎಷ್ಟು ಖುಷಿಯಲ್ಲಿದ್ದೀರಾ?
ಹಾಂ, ತುಂಬ ಖುಷಿಯಲ್ಲಿದ್ದೇನೆ.
ತುಂಬಾ ಖುಷಿಯಲ್ಲಿದ್ದೀರಾ.
ಹಾಂ ಹಾಂ ಹೇಳಿದೆ.
ಓಕೆ, ಪೇರೆಂಟ್ಸ್ ಹತ್ರ ಎಲ್ಲ ಹೇಳಿದ್ರಾ ನೈಂಟಿ ಸೆವೆನ್ ಬಂದಿದೆ ಅಂತ? ಏನು ಹೇಳಿದ್ರು?
ಹಾಂ, ಅಂದರೆ ಅವರಿಗೆ ಸಹ ತುಂಬ ಖುಷಿ ಆಯಿತು.
ಹ್ಮ್ ಓಕೆ, ಅಂಬಿಕಾ ಟೀಚರ್ಸ್ಗಳ ಸಪೋರ್ಟ್ ಎಲ್ಲ ಹೇಗಿದೆ ಅಂತ?
ಅಂದರೆ ಫಸ್ಟ್ ಇಯರ್ಸಲ್ಲಿ ಅಂದರೆ ಕಾಂಪಿಟೇಟಿವ್ ಏನು ಕ್ಲಾಸಸ್ ಇರ್ತಿರಲಿಲ್ಲ. ಸೆಕೆಂಡ್ ಇಯರ್ ಸ್ಟಾರ್ಟ್ ಆದಮೇಲೆ ಕಾಂಪಿಟೇಟಿವ್ ಸ್ಟಾರ್ಟಸ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದರು. ಸೊ ಅದರಿಂದ ಮತ್ತೆ ಅಂದರೆ ಫಸ್ಟ್ ನಮಗೆ ಅಂಬಿಕೆಗಿಂತ ಮೊದಲು ಬರುವ ಮುಂಚೆ ಜೆ ಇ ಯಲ್ಲಿ ಎಷ್ಟು ಕಾನ್ಸೆಪ್ಟ್ಸ್ ಉಂಟು, ಹೇಗೆಲ್ಲ ಉಂಟು ಅಂತ ಗೊತ್ತಿರಲಿಲ್ಲ. ಬಟ್ ಅಂಬಿಕಾ ಬಂದಾದಮೇಲೆ ಟೀಚರ್ಸಿಂದ ನಾವು ಟೀಚರ್ಸ್ ಥ್ರೂ ನಮಗೆ ಗೊತ್ತಾಯಿತು ಇಷ್ಟೆಲ್ಲ ಡೆಪ್ತ್ ಉಂಟು, ಇಷ್ಟು ಕಾನ್ಸೆಪ್ಟ್ಸ್ ಎಲ್ಲ ಉಂಟು.
ಹ್ಮ್
ಸೊ ಹಾಗೆ.
ಓಕೆ, ನೀವು ಯಾವ ರೀತಿಯ ತಯಾರಿ ಎಲ್ಲ ಮಾಡ್ಕೊಳ್ತಾ ಇದ್ರಿ ಎಕ್ಸಾಮ್ಗೆ?
ಅಂದರೆ ಆ್ಯಕ್ಚುಲಿ ಹೇಳಬೇಕಾದ್ರೆ ಅಷ್ಟೇನು ಓದ್ತಿರಲಿಲ್ಲ ಫಸ್ಟ್ ಇಯರಲ್ಲಿ. ಅಂದರೆ ಫ್ರೆಂಡ್ಸ್ ಒಟ್ಟಿಗೆ ಜಾಲಿ ಮಾಡಿ ಹಾಗೆ ಆಗ್ತಿತ್ತು.
ಹ್ಮ್
ಮತ್ತು ಸೆಕೆಂಡ್ ಇಯರಲ್ಲಿ ಸ್ವಲ್ಪ ಸ್ಕೋರ್ ಮಾಡಬೇಕು ಅಂತ ಅಂದರೆ ಪೇರೆಂಟ್ಸ್ ಸಹ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದರು. ಅಂದರೆ ಫಸ್ಟ್ ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ಬಂದಿತ್ತು, ನೈಂಟಿ ಏಯ್ಟ್ ಪರ್ಸೆಂಟ್ ಏನೋ ಬಂದಿತ್ತು. ಹಾಗೆ ಸೆಕೆಂಡ್ ಇಯರಲ್ಲಿ ಸಹ ಒಳ್ಳೆ ಬರಬೇಕು ಅಂತ ಇತ್ತು. ಹಾಗೆ
ಫಸ್ಟ್ ಇಯರ್ ಅಲ್ಲಿ ಜಾಲಿ ಮಾಡ್ತಾ ಇದ್ರಿ, ಸೆಕೆಂಡ್ ಇಯರ್ ಅಲ್ಲಿ ಒಳ್ಳೆ ಅಂಕ ಬಂದಿದೆ. ನೀವು ಎಕ್ಸ್ಪೆಕ್ಟ್ ಮಾಡಿದ್ರ ನೈಂಟಿ ಸೆವೆನ್ ಬರ್ಬೋದು ಅಂತ?
ಅಂದರೆ ಅಷ್ಟೇನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಬಟ್ ಅಂದರೆ ಬಂತು ಈಗ.
ಹ್ಮ್ ಹ್ಮ್ ಎಕ್ಸಾಮ್ ಯಾವ ರೀತಿ?
ಅಂದರೆ ಒಂದು ಆ್ಯಕ್ಚುಲಿ ಪ್ರಿಪೇರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಂದರೆ ಸೆಕೆಂಡ್ ಇಯರ್ ಮಿಡ್ ಟರ್ಮ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದೆ ಪ್ರಿಪೇರ್ ಮಾಡಲಿಕ್ಕೆ ಜೆ ಇಗೆ ಅಂತ. ಜೆ ಇಗೆ ಪ್ರಿಪೇರ್ ಮಾಡುವಾಗ ಮ್ಯಾಥ್ಸ್ ಸ್ವಲ್ಪ ಹೆವಿ ಟಫ್ ಆಗ್ತಿತ್ತು. ಸೊ ಜಾಸ್ತಿ ಫೋಕಸ್ ಮ್ಯಾಥ್ಸಿಗೆ ಮಾಡಿದೆ. ಹಾಗೆ ಮ್ಯಾಥ್ಸಲ್ಲಿ ಅಂದರೆ ನಮ್ಮ ಎರಡು ಕ್ಯಾಂಪಸ್ ಸೇರಿ ಅಂದರೆ ಹೈಯೆಸ್ಟ್ ಮ್ಯಾಥ್ಸ್ ನನಗೆ ಬಂದಿದೆ.
ಓ ಹಾಂ
ಹಾಗೆ ಮತ್ತು ನನಗೆ ಸ್ಟಡಿ ಮಾಡೋದಂದರೆ ಸ್ವಲ್ಪ ಅಷ್ಟೇನು ಇಷ್ಟ ಇರಲಿಲ್ಲ.
ಹ್ಮ್
ಆದರೂ ಬೇರೆ ಪೇರೆಂಟ್ಸ್ಗೋಸ್ಕರ ಹಾಗೆ ಮಾಡ್ತಿದ್ದೆ. ಮತ್ತು ನಮ್ಮ ಪ್ರಿನ್ಸಿಪಾಲ್ ಸಹ ತುಂಬ ಸಪೋರ್ಟ್ ಮಾಡಿದರು. ಅಂದರೆ ಒಮ್ಮೆ ಜೆ ಇ ಬೇಡ ಅಂತ ಆಗಿತ್ತು, ಆಗ ಪ್ರಿನ್ಸಿಪಾಲ್ ಕರೆದು ಹೀಗೆ ಹೀಗೆ ಜೆ ಇ ನಿನಗೆ ಆಗ್ತದೆ ಹಾಗೆ ಅಂತ ಮೋಟಿವೇಶನ್ ಕೊಟ್ಟರು.
ಹ್ಮ್ ಓಕೆ, ಮುಂದೆ ಎಕ್ಸಾಮ್ ಬರೀಬೇಕು ಅಂತ ಅನ್ಕೊಂಡಿರುವಂತಹ ಸ್ಟೂಡೆಂಟ್ಗಳಿಗೆ ಏನಾದರೂ ಕಿವಿ ಮಾತು ಕೊಡೋದಾದ್ರೆ ನಿಮ್ಮ ಕಡೆ?
ಹಾಗೆ ಅಂದರೆ ಪ್ರಿಪೇರ್ ಆಗಿ, ಅಂದರೆ ಅದೇ ನಮ್ಮ ಜೀವನ ಹಾಗೆ ಏನು ಪ್ರಿಪೇರ್ ಆಗಬೇಡಿ. ಅಂದರೆ ಒಂಥರ ಜಾಲಿ ಮಾಡೋ ಟೈಮಲ್ಲಿ ಜಾಲಿ ಮಾಡಿ, ಓದೋ ಟೈಮಲ್ಲಿ ಓದಿ ಅಷ್ಟೆ.
ಕೋಚಿಂಗ್ ಕೋಆರ್ಡಿನೇಟರ್ ಆಗಿರುವಂತಹ ಕಿಶೋರ್ ಭಟ್ ಸರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ನಿಮಗಂತೂ ತುಂಬಾ ಖುಷಿಯಾಗಿರ್ಬೋದು, ಯಾಕೆಂತ ಹೇಳಿದರೆ ಪ್ರತಿಯೊಬ್ಬ ಶಿಕ್ಷಕ ಕೂಡ ವಿದ್ಯಾರ್ಥಿಗೆ ಯಾವ ರೀತಿಯಾಗಿ ಎಕ್ಸಾಮನ್ನು ಎದುರಿಸಬೇಕು ಅಂತ ಹೇಳ್ಕೊಡ್ತಾರೆ. ಬಟ್ ಇಷ್ಟೊಂದು ಒಳ್ಳೆ ರೀತಿಯಂತ ಅಂಕ ದಾಖಲು ಮಾಡಿದ್ರು ಅಂತ ಹೇಳಿದರೆ ವಿದ್ಯಾರ್ಥಿಗಳಿಂದ ಹೆಚ್ಚಾಗಿ ಶಿಕ್ಷಕರಿಗೇನೆ ಖುಷಿ ಆಗುವಂಥದ್ದು. ಏನು ಹೇಳ್ತೀರಾ ಸರ್ ಈ ಹೊತ್ತಿಗೆ ಅಂತ?
ಖಂಡಿತವಾಗಿಯೂ ತುಂಬ ಖುಷಿ ಆಗ್ತಾ ಇದೆ. J E E mains session one result ತುಂಬ ಹೆಮ್ಮೆ ಪಡುವಂಥ ವಿಷಯ. ನಮ್ಮ ಅಂಬಿಕಾ ವಿದ್ಯಾಸಂಸ್ಥೆಯು ಪ್ರತಿ ವರ್ಷ ಅತ್ಯುತ್ತಮ ಫಲಿತಾಂಶವನ್ನು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬಂದಾಗ ಖಂಡಿತ ನೀಡ್ತಾ ಇದೆ. ಅದ್ರ ಜೊತೆಗೆ ಬೋರ್ಡ್ ಎಕ್ಸಾಮಲ್ಲೂ ನಾವು ಈಗ ಪುತ್ತೂರಲ್ಲೇ ಹಲವಾರು ವರ್ಷಗಳಿಂದ ಒಂದು ಅತ್ಯುತ್ತಮ ಸಾಧನೆ ಮಾಡ್ತಾ ಇದ್ದೇವೆ. ಸೊ ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಹೆಮ್ಮೆಯ ವಿದ್ಯಾರ್ಥಿಗಳಿಗೆ, ಅದೇ ರೀತಿ ಅವರ ಪೋಷಕರಿಗೆ ಹಾಗೂ ನಮ್ಮ ಇಡೀ ಅಂಬಿಕೆ ಅಂಬಿಕಾದ ಟೀಮಿಗೆ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರ ಜೊತೆಗೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಂದಾಗ ಅಂಬಿಕಾದ ರಿಸಲ್ಟ್ನ ಬಗ್ಗೆ ಪಬ್ಲಿಕಲ್ಲಿ ತುಂಬ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ. ಸೊ ಸುಮಾರು ವರ್ಷಗಳಿಂದ, ನಾವು ಹೇಳೋದ್ರಿಂದ ಹತ್ತು ವರ್ಷಗಳಿಂದ ಅಂಥ ಎಕ್ಸ್ಪೆಕ್ಟೇಷನ್ ನಾವು ಮೀಟ್ ಆಗ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ.
ಓಕೆ, ಎಷ್ಟು ಸ್ಟೂಡೆಂಟ್ಗಳು ಎಕ್ಸಾಮ್ ಬರ್ದಿದ್ರು ಅದರ?
ನಮ್ಮಲ್ಲಿ ಜೆ ಇ ಎಕ್ಸಾಮನ್ನು ಫೇಸ್ ಮಾಡಿದ್ರು ಒಂದು ಮೂವತ್ತು ಮೂವತ್ತೈದು ವಿದ್ಯಾರ್ಥಿಗಳು ಮಾತ್ರ. ಅಷ್ಟು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತಾರು ವಿದ್ಯಾರ್ಥಿಗಳಿಗೆ ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚು ಪರ್ಸೆಂಟ್ I mean result ಬಂದಿದೆ. ಅದರಲ್ಲಿ ಭುವನ್ ರೈ ಅಂತೇಳಿ ಈಗಾಗಲೇ ಗೊತ್ತಿರುವ ಹಾಗೆ ninety nine point three one nine eight ಪರ್ಸೆಂಟನ್ನು ಪಡ್ಕೊಂಡಿದ್ದಾನೆ. ಖಂಡಿತವಾಗಿ ಇದೊಂದು ಅತ್ಯುತ್ತಮವಾದ ರಿಸಲ್ಟ್ ರಾಷ್ಟ್ರೀಯ ಮಟ್ಟದಲ್ಲಿ ನಾವು ನೋಡಿದಾಗ. ಸೊ ಅದೇ ರೀತಿ ತೇಜಸ್ ಎಸ್ ಆರ್ ಅಂತೇಳಿ ಅವನು ninety eight point six eight. ಆಮೇಲೆ ನಮ್ಮ ಸತ್ಯಪ್ರಸಾದ್ ಅಂತ ಹೇಳೋ ವಿದ್ಯಾರ್ಥಿ ಅವನು ninety eight point zero eight. So ಇದೆಲ್ಲ ಎಕ್ಸಾಮ್ಸ್ಗಳು ಈಗ ಎನ್ ಐ ಟಿಗೆ ಅರ್ಹತಾ ಪರೀಕ್ಷೆ ಆಗಿರ್ತದೆ. ಸೊ ನಾವು ಇದನ್ನು ಇನ್ನೂ ಸಹ ಇಂಪ್ರೂವ್ ಮಾಡ್ಕೊಳ್ಬೋದು, ಯಾಕಂದರೆ ಈಗ ನೆಕ್ಸ್ಟ್ ಸೆಕೆಂಡ್ ಸೆಷನ್ ಅಂತ ಬರುತ್ತೆ ಇದರದ್ದು. ಸೊ ಇದಂತೂ ಪ್ರತಿ ವರ್ಷದಲ್ಲಿ ನೈಂಟಿ ನೈನ್ ಪ್ಲಸ್ ಪರ್ಸೆಂಟಲ್ಲಿ ಪಡೆದವರು ಸುಮಾರು ಒಂದು ನಾಲ್ಕೈದು ವರ್ಷ ನಮ್ಮಲ್ಲಿದ್ದಾರೆ. ಸೊ ಎನ್ ಐ ಟಿಯಲ್ಲಿ ಪ್ರವೇಶವನ್ನು ಪಡಿತಾ ಇದ್ದಾರೆ. ಸೊ ಆ ದೃಷ್ಟಿಯಲ್ಲಿ ಈ ವರ್ಷ ಸಹ ಈ ಸಾಧನೆ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಇಡೀ ನಮ್ಮ ಅಂಬಿಕಾ ವಿದ್ಯಾಸಂಸ್ಥೆಗೆ ತುಂಬ ಹೆಮ್ಮೆ ಆಗ್ತಾ ಇದೆ.
ಓಕೆ, ಕೋಚಿಂಗ್ ಎಲ್ಲ ಯಾವ ರೀತಿಯಾಗಿ ಇರ್ತಾ ಇತ್ತು ಅಂತ ಸ್ಟೂಡೆಂಟ್ಗಳಿಗೆ?
ಒಬ್ಬ ವಿದ್ಯಾರ್ಥಿಯ ಸಕ್ಸಸ್ಸಲ್ಲಿ ಹೇಗೆ ವಿದ್ಯಾರ್ಥಿ ಎಫರ್ಟ್ ಇಂಪಾರ್ಟೆಂಟ್, ಅದೇ ರೀತಿಯಲ್ಲಿ ಅವನು ಸಿಸ್ಟಮ್ಯಾಟಿಕ್ ಆಗಿ ಕಲೀಲಿಕ್ಕೆ ಒಂದು ಬುನಾದಿಯನ್ನು ಹಾಕಿಕೊಡುವಂಥದ್ದು ಕೋಚಿಂಗ್ ಸಿಸ್ಟಮ್ ಅಂತ ಹೇಳಲಿಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಅದು ಸತ್ಯವಾಗಿರ್ತದೆ. ಆದ ಕಾರಣ ನಮ್ಮಲ್ಲಿ ಕೋಚಿಂಗ್ ಸಿಸ್ಟಮ್ ತುಂಬ ವಿಗರಸ್ ಆಗಿ ನಡೀತಾ ಇದೆ. ಪ್ರತಿ ಚಾಪ್ಟ್ರನ್ನು ಅವರಿಗೆ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆಯೋದಕ್ಕೆ ಮುಂಚೆ ಒಂದು ಎರಡು ಸಲ ಆಗಿರ್ತದೆ. ಪ್ರತಿ ಚಾಪ್ಟರ್ ತಕ್ಷಣ ನಾವು ಅವರಿಗೆ ಒಂದು ಮಾಕ್ ಟೆಸ್ಟ್ ಅಂತ ಮಾಡ್ತೇವೆ, ಅದು ವೀಕ್ಲಿ ಟೆಸ್ಟ್ ಅಂತ ಕರಿತೇವೆ ನಮ್ಮ ಕಾಲೇಜ್ ಇದರಲ್ಲಿ. ಅದೇ ರೀತಿ ಒಂದು ತಿಂಗಳಲ್ಲಿ ನಾಲ್ಕು ವೀಕ್ಲಿ ಟೆಸ್ಟ್ ಆದ ತಕ್ಷಣ ನಮ್ಮಲ್ಲಿ ಮಂತ್ಲಿ ಟೆಸ್ಟ್ ಅಂತ ಬರುತ್ತೆ, ಅಂದರೆ ಕ್ಯುಮುಲೇಟಿವ್ ಟೆಸ್ಟ್ ಅಂತೇಳಿ. ಸೊ ಇದಿಷ್ಟು ಮಾಡಿಕೊಂಡು ಇಡೀ ಸಿಲೆಬಸ್ ಎರಡು ವರ್ಷ ಎರಡು ಸಲ ರಿಪೀಟ್ ಆಗುತ್ತೆ ಅವ್ರಿಗೆ ವಿದ್ಯಾರ್ಥಿಗಳಿಗೆ. ಆದ ಕಾರಣ ಮುಂಚಿನ ಕಾಲಗಳೆಲ್ಲ ಒಂದು ಸಲ ಸಹ ಇಡೀ ಪೋರ್ಷನ್ ಮಾಡೋದಂತ ಇರಲಿಲ್ಲ. ಈಗ ಒಂದು ಚಾಪ್ಟರ್ ಎರಡು ಸಲ ಅವರಿಗೆ ಎಕ್ಸಾಮ್ ಬರೆಯೋದಕ್ಕೆ ಮುಂಚೆ ಆಗ್ತದೆ ಅಂತ ಹೇಳಿದರೆ ಖಂಡಿತವಾಗಿ ವಿದ್ಯಾರ್ಥಿ ಇದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಬೋದು ಈ ಸಿಸ್ಟಮನ್ನು ಅಂತ. ಇಂಟೆನ್ಸಿವ್ ಕೋಚಿಂಗ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ನಮ್ಮ ಅಂಬಿಕಾ ವಿದ್ಯಾಸಂಸ್ಥೆಯಲ್ಲಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ. ಸೊ ಅದರ ಪ್ರತಿಫಲವಾಗಿ ಈಗ ವಿದ್ಯಾರ್ಥಿಗಳು ಹೊರಗೆ ಬರ್ತಾ ಇದ್ದಾರೆ ವಿತ್ ಗುಡ್ ರಿಸಲ್ಟ್ಸ್ ಅಂತೇಳಿ. ಸೊ ಇದೆಲ್ಲ ಆಗಿ ವಿದ್ ವಿದ್ಯಾರ್ಥಿಯು ಕೊನೆಯ ಎಕ್ಸಾಮ್ ಬರೆಯುವುದಕ್ಕಿಂತ ಮುಂಚೆ ಸುಮಾರು ಹತ್ತರಿಂದ ಹದಿನೈದು ಮಾಕ್ ಟೆಸ್ಟ್ ನಾವು ಮಾಡಿಸ್ತೇವೆ. ಈ ಸಲದು ಹದಿನೈದು ಟೆಸ್ಟ್ ಮಾಡಿದ್ದೇವೆ ನಾವು ಜೆ ಇ ಯದ್ದು. ಏನು ಮಾದರಿ ಪರೀಕ್ಷೆ ನಾವು ಕರಿತೇವೆ, ಜೆ ಇ ಮೇನ್ಸಲ್ಲಿ ಹೇಗೆ ಬರುತ್ತೆ ಅದೇ ಥರದ ಒಂದು ಪ್ಯಾಟರ್ನಲ್ಲಿ ನಾವಿಲ್ಲಿ ವಿದ್ಯಾರ್ಥಿಗಳನ್ನ ಎಕ್ಸಾಮ್ ಬರೆಸ್ತಾ ಇದ್ವಿ. ಸೊ ಅದರ ಪ್ರತಿಫಲ ಅಂತೇಳಿ ನನಗೆ ಅನ್ನಿಸ್ತದೆ. ವಿದ್ಯಾರ್ಥಿಗಳ ಎಫರ್ಟ್ ಆಫ್ಕೋರ್ಸ್ ಇರಲೇಬೇಕು, ಬಟ್ ಆ ಎಫರ್ಟ್ ಹಾಕಲಿಕ್ಕೆ ಹೇಗೆ ಚಾನಲೈಸ್ಡ್ ಆಗಿ ವರ್ಕ್ ಮಾಡಬೇಕು ಅಂತ ಹೇಳಿಕೊಡುವಂಥದ್ದು ಒಂದು ಶಿಕ್ಷಣ ಸಂಸ್ಥೆಯ ಕರ್ತವ್ಯ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಎಲ್ಲರೂ ಅದಕ್ಕೆ ಪೂರಕವಾಗಿ ವರ್ಕ್ ಮಾಡಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅಂತ ಅನ್ನಿಸ್ತದೆ. ಧನ್ಯವಾದಗಳು.
ಅಂಬಿಕಾ ಪದವಿ ಪೂರ್ವ ವಿದ್ಯಾಲಯದ ಪ್ರಾಂಶುಪಾಲರಾಗಿರುವಂತಹ ಸತ್ಯಜಿತ್ ಸರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ sir. First of all congrats sir.
ನಮಸ್ತೆ madam, Thank you.
ನಿಮ್ಮ ಮುಖದಲ್ಲೇ ಕಾಣಿಸ್ತಾ ಇದೆ ಖುಷಿ. ಮಕ್ಕಳು ಉತ್ತಮ ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಏನು ಹೇಳ್ತೀರಾ ಸರ್?
ತುಂಬ ಖುಷಿ ಆಗ್ತದೆ. ಕಳೆದ ಕೆಲವು ವರ್ಷಗಳನ್ನು ನೋಡಿದರೆ ಅಂಬಿಕಕ್ಕೆ ಕಳೆದ ನಾಲ್ಕು ವರ್ಷದಿಂದ ಸತತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ. ಅದೇ ರೀತಿ ಕಳೆದ ನಾಲ್ಕು ವರ್ಷದಿಂದ ಪ್ರತಿ ವರ್ಷವೂ ಕೂಡ ಜೆ ಇ ಎಕ್ಸಾಮ್ನಲ್ಲಿ ನೈಂಟಿ ನೈನ್ ಪರ್ಸೆಂಟೈಲ್ಗಿಂತ ಜಾಸ್ತಿ ಅಂಕಗಳು ಬರ್ತಾ ಇದೆ. ಇದು ನಮ್ಮ ಅಂಬಿಕಾದ ಕ್ವಾಲಿಟಿ ಶಿಕ್ಷಣಕ್ಕೆ, ಕ್ವಾಲಿಟಿ ಎಜುಕೇಷನ್ಗೆ ಹಿಡಿದ ಕೈಗನ್ನಡಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ಇನಿಷಿಯಲ್ ಹಂತ, first J E first phase ಮಾತ್ರ ಬಂದಿದೆ. ಸೊ ಇದರಲ್ಲಿ ಇಷ್ಟು ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಂಡದ್ದಕ್ಕೆ ನಾನು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ಹೆತ್ತವರಿಗೆ, ಶಿಕ್ಷಕರಿಗೆ, ಅದೇ ರೀತಿ ಆಡಳಿತ ಮಂಡಳಿ ಎಲ್ರಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ನಾವು ಅಂಬಿಕಾದಲ್ಲಿ ವಿದ್ಯಾರ್ಥಿಗಳಿಗೆ ಧಾರ್ಮಿಕ ಶಿಕ್ಷಣದೊಂದಿಗೆ ನಮ್ಮ ಭಾರತ ದೇಶಕ್ಕೆ ಒಳ್ಳೆಯ ಪ್ರಜೆ ಆಗಬೇಕು ಅಂತ ಹೇಳೋ ಉದ್ದೇಶದಿಂದ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಅದು ನಮಗೆ ಈ ವರ್ಷ ಅದರ ಸಕ್ಸಸ್ ಕೂಡ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಒಂದು ಸಮಾಜಕ್ಕೆ ಸತ್ಪ್ರಜೆಯನ್ನು ಕೊಡಬೇಕು ಅಂತ ಹೇಳೋ ಉದ್ದೇಶದಿಂದ ಆಧುನಿಕ ಶಿಕ್ಷಣದ ಜೊತೆ ಜೊತೆಗೇನೆ ವಿದ್ಯಾರ್ಥಿಗಳಿಗೆ ಯೋಗ, ಹಾಗೆ ಆಧ್ಯಾತ್ಮ ಆಧ್ಯಾತ್ಮಿಕ ಚಿಂತನೆಯನ್ನು ಕೊಡುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರಿಂದಾಗಿ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಹೆಚ್ಚಾದದ್ದನ್ನು ನಾವು ಗಮನ ಪ ಹರಿಸ್ತಾ ಇದ್ದೇವೆ ಇಲ್ಲಿ. ಸೊ ಈ ಯಶಸ್ಸಿಗೆ ನಾನು ಎಲ್ರಿಗೂ, ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ, ಅವರ ಹೆತ್ತವರಿಗೆ ಹಾಗೂ ಟೀಚರ್ಸಿಗೆ ನಾನು ಈ ಕ್ರೆಡಿಟನ್ನು ಕೊಡ್ತಾ ಇದ್ದೇನೆ. Thank you very much. Thank you very much.
J E E main ಪರೀಕ್ಷೆಯಲ್ಲಿ ಅಂಬಿಕಾ ವಿದ್ಯಾಸಂಸ್ಥೆ ಉತ್ತಮವಾದ ಫಲಿತಾಂಶವನ್ನು ದಾಖಲು ಮಾಡಿಕೊಂಡಿರುವಂಥದ್ದು. ವಿದ್ಯಾರ್ಥಿಗಳು ಕೂಡ ಮಾತನಾಡಿದರು, ಶಿಕ್ಷಕರು ಕೂಡ ಮಾತನಾಡಿದರು. ಪ್ರತಿಯೊಂದು ಹಂತದಲ್ಲಿ ಕೂಡ ನಮಗೆ ಪ್ರೋತ್ಸಾಹವನ್ನು ಮಾಡ್ತಾ ಬಂದಿರುವಂಥದ್ದು, ಅದರ ಜೊತೆಗೆ ಮಾರ್ಗದರ್ಶನವನ್ನು ಮಾಡ್ಕೊಂಡು ಬಂದಿರುವಂಥದ್ದು ಅಂಬಿಕಾ ವಿದ್ಯಾಸಂಸ್ಥೆಯ ಶಿಕ್ಷಕರು. ಹಾಗಾಗಿ ನಾವು ಉತ್ತಮ ಅಂಕಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿರುವಂಥದ್ದು. ಶಿಕ್ಷಕರ ಮಾರ್ಗದರ್ಶನ, ಪೋಷಕರ ಪರಿಶ್ರಮ, ಅದರ ಜೊತೆಗೇನೆ ವಿದ್ಯಾರ್ಥಿಗಳು ಕೂಡ ಉತ್ಸಾಹದಿಂದ ಯಾವುದೇ ಒಂದು ಚಟುವಟಿಕೆಯಲ್ಲಿ ಭಾಗಿಯಾದರೂ ಅದರಲ್ಲೂ ಕೂಡ ವಿದ್ಯಾಭ್ಯಾಸವನ್ನು ಪಡ್ಕೊಳ್ತಾರೆ ಅಂತ ಹೇಳಿದಾಗ ಉತ್ತಮ ಅಂಕಗಳನ್ನು ಪಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಅಂಬಿಕಾ ವಿದ್ಯಾಸಂಸ್ಥೆ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥದ್ದು ಯಾವ ರೀತಿಯಾದಂತಹ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದಾರೋ ಅದರ ಜೊತೆಗೇನೆ ವಿದ್ಯಾರ್ಥಿಗಳಿಗೆ ಜೀವನ ಯಾವ ರೀತಿಯಾಗಿ ನಡೆಸಬೇಕು, ಅದರ ಜೊತೆಗೆ ದೇಶ ಪ್ರೇಮವನ್ನು ಕೂಡ ತುಂಬ್ತಾ ಇರುವಂತಹ ವಿದ್ಯಾಸಂಸ್ಥೆ. ಹಾಗಾಗಿ ಉತ್ತಮ ರೀತಿಯಾದಂತಹ ಜೀವನವನ್ನು ರೂಪಿಸಬೇಕು, ಸಮಾಜದಲ್ಲಿ ಉತ್ತಮ ರೀತಿಯಾದಂಥ ಪ್ರಜೆಯಾಗಬೇಕು ಅಂತ ಹೇಳಿದರೆ ಅದರ ಜೊತೆಗೇನೆ ಉತ್ತಮವಾದ ಶಿಕ್ಷಣ ಕೂಡ ನಮ್ಮ ಜೀವನದಲ್ಲಿ ಬೇಕು ಅಂತ ಹೇಳಿದರೆ ಪ್ರತಿಯೊಬ್ಬರು ಕೂಡ ಅಂಬಿಕಾ ವಿದ್ಯಾಸಂಸ್ಥೆಯನ್ನು ಆಯ್ಕೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಈಗ ಉತ್ತಮವಾದಂಥ ಅಂಕ ಪಡ್ಕೊಂಡಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಕಂಗ್ರಾಟ್ಸ್ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.